ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕಡಿಮೆಯಾಗಿದೆ. ಬಿಡುವು ಕೊಟ್ಟಿದ್ದ ಮಳೆರಾಯ ಮತ್ತೆ ಆರಂಭವಾಗಿದ್ದು ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆಯಾಗಿದೆ. ಆದರೆ ಮಳೆಯ ಪ್ರಮಾಣ ಹೀಗೆ ಇರುತ್ತೆ ಅನ್ನೋದು ಅಸಾಧ್ಯ. ಮತ್ತೆ ಮಳೆಯಾಗುವಂತಹ ಸಾಧ್ಯತೆಗಳಿವೆ. ಇನ್ನು ಯಾವ ಯಾವ ಪ್ರದೇಶದಲ್ಲಿ ಎಷ್ಟು ಪ್ರಮಾಣದ ಮಳೆಯಾಗಿದೆ ಅಂತ ಹೇಳಿ ನೋಡೋದಾದ್ರೆ, ಯಡಿಯೂರಿನಲ್ಲಿ ಐವತ್ತು ಮಿಲಿಮೀಟರ್, ಮಾಣಿಯಲ್ಲಿ ನಲವತ್ತಾರು ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ ನಲವತ್ತು ಮಿಲಿಮೀಟರ್, ಚಕ್ರದಲ್ಲಿ ಇಪ್ಪತ್ಮೂರು ಮಿಲಿಮೀಟರ್, ಹುಲಿಕಲ್ನಲ್ಲಿ ಇಪ್ಪತ್ತೆರಡು ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ ಹದಿನಾರು ಮಿಲಿಮೀಟರ್ನಷ್ಟು ಮಳೆಯಾಗ್ತಾ ಇದೆ. ಕಳೆದ ಎರಡು ದಿನಗಳಿಗೆ ಹೋಲಿಸಿದ್ರೆ ಮಳೆಯ ಪ್ರಮಾಣ ಮುಂಬರುವ ದಿನಗಳಲ್ಲಿ ಮತ್ತೆ ಮಳೆ ಏನಾದರೂ ಜಾಸ್ತಿ ಆದ್ರೆ ಈಗಾಗಲೇ ಜಲಾಶಯಗಳಲ್ಲಿ ಒಳಹರಿವು ಏರಿಕೆಯಾಗಿದೆ, ಮತ್ತಷ್ಟು ಹೆಚ್ಚಾಗುವಂತಹ ಸಾಧ್ಯತೆವಿದೆ. ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಸ್ವಲ್ಪ ಕೊಂಚ ಕಡಿಮೆಯಾಗಿದೆ. ಬಿಡುವು ಕೊಟ್ಟಿದ್ದ ಮಳೆರಾಯ ಆಗಾಗ ಅಬ್ಬರಿಸಿ ಮತ್ತೆ ಕಣ್ಮರೆಯಾಗ್ತಾ ಇದ್ದಾನೆ. ಈ ನಿಟ್ಟಿನಲ್ಲಿ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆಯಾಗಿದೆ. ಆದರೆ ಮಳೆಯ ಪ್ರಮಾಣ ಹೀಗೆ ಇರುತ್ತೆ ಅನ್ನುವಂತಹದ್ದು ಊಹಿಸೋದು ಅಸಾಧ್ಯ. ಯಾವ ಕಾಲಕ್ಕಾದ್ರೂ ಮಳೆಯ ಅಬ್ಬರ ಮತ್ತೆ ಹೆಚ್ಚಾಗಬಹುದು. ಹೀಗಾಗಿ ಯಾವ ಯಾವ ಪ್ರದೇಶದಲ್ಲಿ ಎಷ್ಟು ಪ್ರಮಾಣದ ಮಳೆಯಾಗಿದೆ ಅಂತ ಹೇಳಿ ನೋಡೋದಾದ್ರೆ, ಯಡಿಯೂರಿನಲ್ಲಿ ಐವತ್ತು ಮಿಲಿಮೀಟರ್, ಮಾಣಿಯಲ್ಲಿ ನಲವತ್ತಾರು ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ ನಲವತ್ತು ಮಿಲಿಮೀಟರ್, ಚಕ್ರದಲ್ಲಿ ಇಪ್ಪತ್ಮೂರು ಮಿಲಿಮೀಟರ್, ಹುಲಿಕಲ್ನಲ್ಲಿ ಇಪ್ಪತ್ತೆರಡು ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ ಹದಿನಾರು ಮಿಲಿಮೀಟರ್ನಷ್ಟು ಮಳೆಯಾಗ್ತಾ ಇದೆ. ಕಳೆದ ಎರಡು ದಿನಗಳಿಗೆ ಹೋಲಿಸಿದಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿದೆ. ಮುಂಬರುವ ದಿನಗಳಲ್ಲಿ ಮತ್ತೆ ಮಳೆ ಏನಾದರೂ ಜಾಸ್ತಿ ಆದ್ರೆ ಈಗಾಗಲೇ ಜಲಾಶಯಗಳಲ್ಲಿ ಒಳಹರಿವು ಏರಿಕೆಯಾಗಿದೆ, ಮತ್ತಷ್ಟು ಹೆಚ್ಚಾಗುವಂತಹ ಸಾಧ್ಯತೆ ಇದೆ.